ಡಿಸೈನ್ bathroom ಹೇಗೆ ಮಾಡಿದ್ದಾರೆ ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ಎಲ್ಲರ ಮನೇಲಿ ಹೀಗೆ ಇರುತ್ತೆ ಅಂತ ಅಲ್ಲ, ಪ್ರೆಸೆಂಟ್ ಇರುವಂಥ ಮನೆಯ bathroom ಹೇಗಿದೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಯೂಸ್ಫುಲ್ ಅನಿಸ್ತು ಅಂದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. Welcome to my channel. ಇವತ್ತಿನ ವಿಡಿಯೋದಲ್ಲಿ bathroom ಟೂರ್ ಮಾಡ್ತಾ ಇದ್ದೀನಿ. ನಮ್ಮ ಒಂದು ಬಾತ್ರೂಮಲ್ಲಿ ನಾನು ಹೇಗೆ ಇಟ್ಕೊಂಡಿದ್ದೀನಿ, ನಿಮಗೇನು ಯೂಸ್ ಆಗುತ್ತೆ ನೋಡಿ. ಬಾತ್ರೂಮಲ್ಲಿ ಏನಿದೆ ತೋರಿಸೋದಕ್ಕೆ ಅಂತಂದರೆ, ಬಾತ್ರೂಮಲ್ಲಿ ಏನೂ ಇರಲ್ಲ, ನಾರ್ಮಲಾಗಿ ಎಲ್ಲರ ಮನೇಲಿ ಹೇಗಿರುತ್ತೋ ಆಗಿರುತ್ತೆ. ಆಮೇಲೆ ಇದು ಸ್ವಲ್ಪ ಲೇಟೆಸ್ಟ್ ಮನೆ, ಹೊಸ ಮನೆ ಇವಾಗ ಕಟ್ಟಿರುವಂಥದ್ದು, ಏನಾದರೂ ಯೂಸ್ಫುಲ್ ಆಗ್ಬೋದು ನಿಮಗೆ, ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ನಾವು ಕೂಡ ನೆಕ್ಸ್ಟ್ ಇದೇ ಥರ ಮನೆಗೆ ಹೋಗ್ತೀವಿ ಅಂತ ನಮ್ಗೆ ಗೊತ್ತಿಲ್ಲ. ಇದಕ್ಕಿಂತ ಮುಂಚೆ ಕೂಡ ಇದೇ ಥರ ಮನೆಯಲ್ಲಿ ನಾವು ಇರಲಿಲ್ಲ. ಅದು ನಾರ್ಮಲ್ bathroom ಇತ್ತು. ಇದು ಸ್ವಲ್ಪ ಲೇಟೆಸ್ಟ್ ಕಮೋಡ್ ಆಗಿರ್ಬೋದು, ಲೇಟೆಸ್ಟ್ bathroom ಟೈಲ್ಸ್ಗಳು, ಏನಾದರೂ ಯೂಸ್ಫುಲ್ ಆಗುತ್ತೆ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಇದು ಡ್ರಮ್ ನಾನು ಆ ಮನೇಲಿ ಇದ್ದಾಗ ನೀರು ತುಂಬಿಟ್ಕೊತಾ ಇದ್ದೆ, ಇವಾಗ ಖಾಲಿ ಇದೆ. ಆಮೇಲೆ ಇದೆರಡು ಬಕೆಟು ಡ್ರಮ್ಮಲ್ಲಿ ಇಟ್ಟಿರ್ತೀನಿ, ಈಗ ಈಚೆ ಇಟ್ಟಿದ್ದೀನಿ, ಬಟ್ಟೆ ತೊಳಿಬೇಕು ಅದಕ್ಕೋಸ್ಕರ ಈಚೆ ಇಟ್ಟಿದ್ದೀನಿ. ನೆಕ್ಸ್ಟು ಇದು ವಾಷಿಂಗ್ ಮಿಷಿನ್. ಇಲ್ಲಂತೂ ನಾನು ತುಂಬ ರೇರ್ ಯೂಸ್ ಮಾಡೋದು, ಯೂಸ್ ಮಾಡಲ್ಲ ಈಗ. ನೆಕ್ಸ್ಟು ಇಲ್ಲಿ ನೋಡಿ ಎಕ್ಸ್ಟ್ರಾ ಬಾಟಲ್ಗಳು ಬೇಕಿರೋದು ಬೇಡದೇ ಇರೋದು ಎಲ್ಲ ಇಟ್ಬಿಟ್ಟಿದ್ದೀನಿ. ಈ ಥರ ಇದೆ. ಇದು ಒಂದು ಹ್ಯಾಂಡ್ ವಾಶ್ ಮಾಡುವಂಥದ್ದು. ಇದು ನಾನು ಯೂಸ್ ಮಾಡಲ್ಲ, ಸುಮ್ಮನೆ ಹಾಗೆ ಅಲ್ಲಿದೆ ಅಷ್ಟೇ, ನಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಒಂದು ಟವಲ್ ಹಾಕೋದಕ್ಕೆ. ಇದು ವಾಷಿಂಗ್ ಮಿಷಿನ್ಗೆ ಪ್ಲಗ್ ಫಿಕ್ಸ್ ಮಾಡಿ ಇಟ್ಟಿದ್ದೀನಿ, ಬಟ್ ಯೂಸ್ ಮಾಡಲ್ಲ. ಆಮೇಲೆ ಇಲ್ಲಿ ಒಂದು ಲೈಟ್ ಕೂಡ ಕೊಟ್ಟಿದ್ದಾರೆ. ಇದು ನೋಡಿ ಈ ಥರ ಇದೆ. ಈಗ ನೋಡಿ ಒಂದ್ಸಲಿ ಆಫ್ ಮಾಡಿ ಆನ್ ಮಾಡಿದರೆ ಬೇರೆ ಥರ ಲೈಟ್ ಬರುತ್ತೆ, ಈ ಥರ ಇದು ಇದೆ. ಇದು ಬಂದು ಇಲ್ಲೊಂದು ಲೈಟ್ ಕೊಟ್ಟಿದ್ದಾರೆ ಅಲ್ಲಿ ಮೇಲೆ, ಅದು ಹಾಕಿದ್ದೀನಿ. ನೆಕ್ಸ್ಟು ಇದು ಗೀಝರ್ದು ಟೈಲ್ಸ್ ನೋಡಿ ಈ ಥರ ಇದೆ. ಆಮೇಲೆ ಕನ್ನಡಿ ಇಲ್ಲಿ ಕೊಟ್ಟಿದ್ದಾರೆ, ಬಟ್ ಇದು ಯೂಸ್ ಆಗಲ್ಲ. ನಾವು ಇಲ್ಲಿ ನೋಡ್ಕೊಳಕ್ಕೆ ಹೋದರೆ ಗೋಡೆ ಟಚ್ ಆಗುತ್ತೆ. ಇದು ಈ ಥರ ಕೊಟ್ಟಿದ್ದಾರೆ. ಅದು ಏನೋ ಈ ದಿಕ್ಕಿಗೆ ಇರಬಾರ್ದು ಅಂತ ಮೊದಲು ಇಲ್ಲಿ ಹಾಕೋ ಪ್ಲ್ಯಾನ್ ಇತ್ತಂತೆ, ಹಾಕಿದ್ರಂತೆ ಕೂಡ. ಈ ದಿಕ್ಕಿಗೆ ಇರಬಾರ್ದು ಕನ್ನಡಿ ಅಂತ ಈ ಕಡೆ ಹಾಕಿದ್ದಾರೆ, ಬಟ್ ಅದು ಯೂಸ್ ಆಗಲ್ಲ, ಅದು ತೆಗಿಬೋದು ಕೂಡ. ಈ ರೀತಿ ಒಂದು ಹೋಲ್ಡರ್ ಇದೆ, ತುಂಬ ವೆಯ್ಟ್ ಇದೆ, ಅದನ್ನಂತೂ ನಾನು ಟಚ್ ಮಾಡೋಕ್ಕೆ ಹೋಗಲ್ಲಪ್ಪ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಈ ರೀತಿ ಇದೆ ಟೈಲ್ಸ್ ಎಲ್ಲ ಈ ರೀತಿ, ತುಂಬ ಅಂದರೆ ತುಂಬ ದೊಡ್ಡದಿದು bathroom. ಬಟ್ಟೆ ಒಗೆಯೋದಕ್ಕೆ ಕಲ್ಲು, ನಾನು ಬಟ್ಟೆ ನೆನೆಸಿಟ್ಟಿದ್ದೀನಿ, ತೊಳಿಬೇಕು. ನೋಡಿ ಈ ರೀತಿ ಇದೆ. ಟೈಲ್ಸ್ ನೋಡಿ ಫುಲ್ಲು ಟೈಲ್ಸ್ ಹಾಕ್ಬಿಟ್ಟಿದ್ದಾರೆ, ಟೈಲ್ಸು ಗ್ರಾನೈಟು ಇದು ಈ ರೀತಿ ಇದೆ ನೋಡಿ. ಇನ್ಸ್ಟಂಟ್ ಗೀಸರ್ ಅವ್ರದ್ದು ಸೋಲಾರ್ ಇದೆ, ಇನ್ನೂ ಕನೆಕ್ಷನ್ ಕೊಟ್ಟಿಲ್ಲ.
ನೋಡಿ, ಈ ರೀತಿ ಇದೆ. ಆಮೇಲೆ ಇದು ಒಂಥರ ನಲ್ಲಿ ಡಿಫ್ರೆಂಟ್ ಆಗಿದೆ. ಆನ್ ಮಾಡೋದು ನನಗಂತೂ ಗೊತ್ತೇ ಇರಲಿಲ್ಲ ಮೊದಲು. ನಮ್ಮ ತಮ್ಮ ಹೇಳ್ಕೊಡ್ತು, ನನ್ನ ಮಗನಿಗೆ ಹೇಳ್ಕೊಡ್ತಂತೆ ನಮ್ಮ ತಮ್ಮ, ನನ್ನ ಮಗ ನನಗೆ ಹೇಳ್ಕೊಟ್ಟ. ಈ ರೀತಿ ಇದೆ. ಈಗ ಆನ್ ಮಾಡೋದು, ಈಗ ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ. ಆಮೇಲೆ ಈ ಕಡೆ ತಣ್ಣೀರು ಬಿಸಿನೀರು ನೋಡಿ ಕೊಟ್ಟಿದ್ದಾರೆ, ಬಿಸಿನೀರದು ತಣ್ಣೀರದು. ಈ ಕಡೆ ಟರ್ನ್ ಮಾಡಿದರೆ ಬಿಸಿನೀರು ಬರುತ್ತೆ, ಈ ಕಡೆ ಟರ್ನ್ ಮಾಡಿದರೆ ತಣ್ಣೀರು. ಆಮೇಲೆ ಇದು ಶವರ್, ಮೇಲೆ ಶವರ್ ಇದೆ ಅಲ್ವಾ, ಶವರ್ದದು. ಆಮೇಲೆ ಎಕ್ಸ್ಟ್ರಾ ಬಾತ್ರೂಮ್ ಥಿಂಗ್ಸ್ ನೋಡಿ, ಲೈಸಲ್ ಆಗಿರ್ಬೋದು, ಆಮೇಲೆ ಸೋಪ್ಗಳು ಎಕ್ಸ್ಟ್ರಾ ಎಲ್ಲ ಇಲ್ಲಿ ಇಟ್ಟಿರ್ತೀನಿ. ಆಮೇಲೆ ಕೆಳಗಡೆ ಬ್ರಷ್ಷು, ಸೋಪು, ಬಟ್ಟೆ ಸೋಪು, ಮೈ ಸೋಪೆಲ್ಲ ಈ ಥರ ಇದೆ. ಈ ಕಡೆ ಕೂಡ ನೋಡಿ ಫುಲ್ ಟೈಲ್ಸ್ ಡೋರ್ ಮೇಲೆ. ಡೋರ್ ಬಂದು ಇದು ದೊಡ್ಡದು ಡೋರು ಈ ರೀತಿ ಇದೆ. ನೆಕ್ಸ್ಟ್ ಇಲ್ಲಿ ಟವಲ್ ಹಾಕೋದಕ್ಕೆ ಒಂದು ಈ ಥರ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಕನ್ನಡಿ. ನೆಕ್ಸ್ಟು ಶಾಂಪುಗಳು, ಎರಡೇ ಶಾಂಪು ಯೂಸ್ ಮಾಡೋದು ನಾನು, ಒಂದು ಕ್ಲಿನಿಕ್ ಪ್ಲಸ್, ಇನ್ನೊಂದು ಸನ್ ಸಿಲ್ಕ್. ಎರಡು ಒಂದೊಂದು ತೊಗೊಂಬಂದಿರ್ತೀನಿ. ಇದು ಒಂದು ಸೀಟು, ಇದು ಒಂದು ಸೀಟು. ಅದು ಇನ್ನೊಂದು ನಾಲ್ಕಿದೆ ಅನ್ನೋಷ್ಟೊತ್ತಿಗೆ ನೆಕ್ಸ್ಟ್ ತರ್ತೀನಿ. ಆಮೇಲೆ ಕಿಟಕಿ ನೋಡಿ ಈ ಥರ ಮಾಡಿದ್ದಾರೆ. ಒಂದು ಸೈಡು ಮೆಸ್ ಈ ಥರ ಹಾಕಿದ್ದಾರೆ, ಇನ್ನೊಂದು ಸೈಡ್ ಈ ಥರ ಗ್ಲಾಸ್ದು. ನೆಕ್ಸ್ಟು ಆಮೇಲೆ ಕಮೋಡ್ ಮಾಡೋಣ. ಆಮೇಲೆ ಇದು ಬ್ರಷ್ ನೋಡಿ, ಇದು ತುಂಬ ಚೆನ್ನಾಗಿದೆ. ಈ ರೀತಿ ವಾಶ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ಇದು ಬಂದು 100 ರೂಪಾಯಿ ಅಷ್ಟೇ, ಚೆನ್ನಾಗಿದೆ. ನಿಮಗೂ ಬೇಕಂದರೆ ತೊಗೊಳ್ಳಿ, ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಬೋದು. ಇನ್ನೊಂದು ಕೂಡ ಇದೆ ಬಾತ್ರೂಮ್ ಬ್ರಷ್ಷು, ಅಲ್ಲಿದೆ. ಇನ್ನೊಂದು ಈ ಥರ ತೊಗೊಂಡಿದ್ದೀನಿ. ಇದು ವಾಷಿಂಗ್ ಮಿಷಿನ್ ಕೂಡ ಇಲ್ಲಿ ಇಟ್ಕೋಬೋದು. ಇಲ್ಲೊಂದು ಪಾಯಿಂಟ್ ಕೊಟ್ಟಿದ್ದಾರೆ, ಇಲ್ಲೊಂದು ನಲ್ಲಿ ಕೂಡ ಕೊಟ್ಟಿದ್ದಾರೆ, ಅದು ಸ್ಟೂಲು. ಆಮೇಲೆ ಇನ್ನೇನು ತೋರಿಸ್ತಾ ಇದ್ದೆ ನಾನು, ಲೇಟೆಸ್ಟ್ ಕಮೋಡ್ ಇದು, ಲೇಟೆಸ್ಟ್ ಡಿಸೈನ್ ಅಂತೆ, ಲೇಟೆಸ್ಟ್ ಮಾಡಲ್ ಅಂತೆ, ಚೆನ್ನಾಗಿದೆ ಇದು ಒಂಥರ. ಆಮೇಲೆ ಇದು ಕಿಚನಲ್ಲಿ ಇಡೋದಕ್ಕೆ ಅಂತ ನಾನು ಡಸ್ಟ್ಬಿನ್ ತೊಗೊಂಡಿದ್ದೆ, ಇಲ್ಲಿ ಇಟ್ಟಿದ್ದೀನಿ. ಶಾಂಪು ಕವರ್ ಅದೆಲ್ಲ ಹಾಕೋದಕ್ಕೆ ಅಂತ ಇಲ್ಲಿ ಯೂಸ್ ಮಾಡ್ತಾ ಇದ್ದೀನಿ. ಕಿಚನಲ್ಲಿ ಅಷ್ಟು ಯೂಸ್ ಆಗಲಿಲ್ಲ, ದೊಡ್ಡ ಡಸ್ಟ್ಬಿನ್ ಇದೆ, ಅಲ್ಲೇ ಹಾಕ್ತೀನಿ. ಈ ಥರ ಇದೆ ನೋಡಿ. ಫ್ಲಶ್ ಮಾಡಿದರೆ ಈ ರೀತಿ ಇದೆ. ನೋಡಿದ್ರಲ್ವ ಫ್ರೆಂಡ್ಸ್, bathroom ಟೂರ್ ಹೇಗಿತ್ತು? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆಮೇಲೆ ಇದು ನೋಡಿ, ತುಂಬ ಹಾರ್ಡ್ ನೀರಿದು, ಹಾರ್ಡ್ ವಾಟರ್ ಇದು. ಕಲೆ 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 ಆಗಿಬಿಡುತ್ತೆ. ಹೊಸ ಮನೆ ಇದು, ಹೊಸ ನಲ್ಲಿಗಳು ಎಲ್ಲ ಆಗಲೇ ಕಲೆ ಕಲೆ ಆಗಿಬಿಟ್ಟಿದೆ. ಅಂದರೆ ಹಾರ್ಡ್ ವಾಟರ್ ಇದೆ, ಅದಕ್ಕೋಸ್ಕರ ಈ ಥರ ಆಗಿದೆ ನೋಡಿ. ನಲ್ಲಿ ಎಲ್ಲ ಕಲೆ ಕಲೆ ಹೋಗೋದೇ ಇಲ್ಲ ಇದು, ಅಷ್ಟು ಹಾರ್ಡ್ ವಾಟರ್ ಇದೆ. ಈ ಕಡೆ ಈ ಏರಿಯಾ ನಂಗೆ ಇಷ್ಟ ನಮ್ಮ ಮನೆಯವ್ರಿಗೆ ಇಷ್ಟ ಆಗದೆ ಇರೋದು ಈ ಒಂದು ಕಾರಣಕ್ಕೆ, ನೀರಿನ ವಿಚಾರಕ್ಕೆ ನಮ್ಮ ಮನೆಯವ್ರಿಗೆ ಈ ಕಡೆ ಬರೋಕ್ಕೆ ಇಷ್ಟ ಇರಲಿಲ್ಲ, ಬಟ್ ಅನಿವಾರ್ಯ ಬರಬೇಕಾಯಿತು. ನಮ್ಮ ಮನೆಯವ್ರ ಡ್ಯೂಟಿಗೆ ಹತ್ರ ಆಗುತ್ತೆ ಅಂತ ಈ ಕಡೆ ಬಂದಿರೋದಷ್ಟೇ. ಇವಾಗ ಬಟ್ಟೆ ಸ್ಟಿಚ್ ಮಾಡಬೇಕು. ಹಾಲಲ್ಲಂತೂ ಏನಿಲ್ಲ ಬಿಡಿ, ಹಾಲಲ್ಲಿ ಏನಿರುತ್ತೆ, ಹಾಲಲ್ಲಿ ಅಷ್ಟೊಂದು ಏನಿಲ್ಲ. ಇದು 2 ಬ್ಲೌಸು 34 ಸೈಜ್ದು, ಆಮೇಲೆ ಸ್ಕೂಲ್ದು ಯೂನಿಫಾರ್ಮ್ 2 ಸೆಟ್ ಇದೆ. ಅಷ್ಟೊಂದು ಬಟ್ಟೆಗಳೇನು ಬರಲ್ಲ, ತುಂಬ ಕಡಿಮೆ ಬಟ್ಟೆಗಳು. ಇಷ್ಟೇ ನೋಡಿ. ಒಂದು ಟೇಬಲ್ ಇದೆ, ಈ ಕಡೆ ಮಿಷಿನ್ ಇದೆ, TV, ಬೀರೋ ಇಷ್ಟೇ ಇರುವಂಥದ್ದು. ಹಾಲಲ್ಲಿ ಏನೂ ಇಲ್ಲ ಅಷ್ಟೊಂದು. ನೋಡಿದ್ರಲ್ವಾ bathroom ಟೂರ್ ಹೇಗಿತ್ತು? ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನ್ಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆಮೇಲೆ ನಾನು ಬಾತ್ರೂಮ್ದು ಬ್ರಷ್ಷು ತೋರಿಸಿದ್ನಲ್ವ, ದೊಡ್ಡದು, ತುಂಬ ಚೆನ್ನಾಗಿದೆ, ಬೇಗನೆ ಕ್ಲೀನ್ ಮಾಡ್ಬೋದು. ಅದಕ್ಕೆ ನಾನು 100 ರೂಪಾಯಿ 150 ರೂಪಾಯಿ ಕೊಟ್ಟಿದ್ದೆ, ಅಷ್ಟೊಂದು ನೆನಪಿಲ್ಲ. ಸುಮಾರು ನಾನು ತೊಗೊಂಡು 6 ತಿಂಗಳಾಯಿತು ತೊಗೊಂಡು, 6 ತಿಂಗಳಿಂದ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ಆಮೇಲೆ ಬೇಗನೆ ಕ್ಲೀನ್ ಮಾಡ್ಬೋದು, ಗೋಡೆ ಕೂಡ ಅದರಲ್ಲೇ ಕ್ಲೀನ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ನಿಮಗೂ ಕೂಡ ಇಷ್ಟ ಆದರೆ ತೊಗೊಳ್ಳಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ನಮಸ್ಕಾರ.